Tilak Varma की ये इनिंग हमेशा हमेशा के लिए ठहर जाएगी। यह सिर्फ एक टाइटल की जीत नहीं है, यह ऐलान है कि आज इंडिया और पाकिस्तान का कोई मुकाबला नहीं है।
भारत माता की, भारत माता की, भारत माता की जय हिंद, जय हिंद, भारत माता की, भारत माता की।
वो जहां कहीं नहीं मिला।
ಭಾರತದ ಗತ್ತು ಇಡೀ ವಿಶ್ವಕ್ಕೆ ಗೊತ್ತು.
ಭಾರತ್ ಮಾತಾ ಕಿ ಜೈ. ಹಿಂದೂಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಜಿಂದಾಬಾದ್.
ಹೆಮ್ಮೆ ಪಡುವಂತ ವಿಷಯವಾಗಿದೆ.
ಭಾರತ ಎಲ್ಲ ರಂಗದಲ್ಲಿ ಮುಂದಿದೆ. ಈ ಕ್ರಿಕೆಟಿನಲ್ಲಿ ಇವತ್ತ
ಸರ, ಭಾರತಕ್ಕೆ ಸರಿಸಮಾನವಾದ ದೇಶ ಇನ್ನೊಂದಿಲ್ಲ. ಭಾರತ ದೇಶ.
ನೀ ಕೈ ಬರ್ಲಿ.
ಜೈ ಭಾರತ್, ಜೈ ಭಾರತ್. ಪ್ರೌಡ್ ಫೀಲ್ ಆಗ್ತೀವಿ ಅಷ್ಟೇ.
ಯಾವಾಗ್ಲೂ ಹಂಗ ಗೆಲ್ತಿರ್ಬೇಕು. We are proud to be an Indian. I am proud to be win with Pakistan. Jai Bharat Mata ki.
Jai Bharat, Jai Bharat.
Jai.
ಭಾರತ 9ನೇ ಬಾರಿಗೆ ಏಷ್ಯಾ ಕಪ್ ಅನ್ನ ಗೆದ್ದಿರುವಂತಹ ಕಾರಣ, ಅದರಲ್ಲೂ ಕೂಡ ಪಾಕಿಸ್ತಾನದ ಎದುರಿನ ಪಂದ್ಯ ಬಹಳ ರೋಚಕತೆಯಿಂದ ಕೂಡಿದ್ದಂತಹ ಪಂದ್ಯ. ಸೊ ಈ ಪಂದ್ಯ ಗೆದ್ದಂಥ ನಂತರದಲ್ಲಿ ದೇಶದಾದ್ಯಂತ ಹೇಗೆ ಸೆಲೆಬ್ರೇಷನ್ ಇದೆ ಅನ್ನೋದನ್ನು ನಾವು ಇಲ್ಲಿ ನೋಡ್ಬೋದಿದೆ. ಅದರಲ್ಲೂ ಕೂಡ ಕೊನೆ ಓವರ್ ತನಕದ ಪಂದ್ಯ ಆದಂತಹ ಕಾರಣಕ್ಕಾಗಿ ಸಹಜವಾಗಿ ಎಲ್ರಿಗೂ ಕುತೂಹಲ ಇತ್ತು, ಕಾತರತೆ ಇತ್ತು, ಆತಂಕ ಕೂಡ ಇತ್ತು, ಏನಾಗ್ಬಿಡುತ್ತೋ ಏನೋ ಅಂತೇಳಿ. ಬಟ್ Tilak Varma ಕೊನೆ ತನಕನೂ ಕೂಡ ಛಲ ಬಿಡದ ಹೋರಾಟವನ್ನ ಮಾಡಿ ಭಾರತಕ್ಕೆ ಗೆಲುವನ್ನು ದಕ್ಕಿಸ್ಕೊಂಡಿದ್ದಾರೆ.
ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಆರ್ಪಿ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಅವರು ಸಿಎಂ ಆಗಿ ಈ ಚುನಾವಣೆಗೆ ನಾಂದಿ ಹಾಡಲಿದ್ದಾರೆ. ಪಾಕಿಸ್ತಾನ ಪುಡಿ ಪುಡಿ.
ಯಾವ್ದು ಇದು ನ್ಯೂಸ್ ಲೈವ್?
ಇವತ್ತು
ಆಯ್ತಾ, ಒಂದು 5 ನಿಮಿಷ ಕೊಟ್ಟೆ.
ಕ್ರೀಡೆಯಲ್ಲಿ ನಾವು ಸುಭದ್ರ,
ಕ್ರೀಡೆಯಲ್ಲಿ ಆದ್ರೂ ಕೂಡ
ಎಲ್ಲ ರಂಗದಲ್ಲಿ ನಾವು ಮುಂದು.
ಭಾರತ ಹೆಮ್ಮೆ.
ಹಾಂ, ಇಲ್ಲಿ ಬಂದು ಬಿಡು ಆರ್ಡ್ರ್. ಅಣ್ಣ ಅಣ್ಣ ಅಣ್ಣ, ನನಗೊಂದು ಪ್ರಶ್ನೆ ಕೇಳ, ಹೇಳ್ತೀನಿ. ಇಲ್ಲ, ಇಂಡಿಯಾ ಬಗ್ಗೆ ಹೇಳ್ತೀನಿ, ಕೇಳೋಣ. ಸರಿ, ನೀವು ಕೇಳ್ರಿ, ನೀವು ಕೇಳ್ರಿ ಫಸ್ಟ್. ಏ, ಫೇಮಸ್ ಬೇಡ, ಹಂಗೆ ಕೇಳ್ರಿ. ಹಾಂ, ಕೈ ಬಿಡ, ಹಂಗೆ ಹೇಳ. Tilak Varma ಇವತ್ತು ಗೆಲ್ಲಕ್ಕೆ ಮುಖ್ಯ ಕಾರಣ.